Now we are on the way to ಸಂತೆ,
ಮೈಸೂರು ಸಂತೆ.
ಮೈಸೂರು ಸಂತೆ.
ಮಿರರಲ್ಲಿ ನಾವಿದ್ದೀವಿ.
ನಿಂದು ಚುಂಚ ನೆಕ್ಕಾದ್ಮೇಲೆ ನನಗೆ ಯಾಕೋ ಉರಿತೈತೆ ಕೈನ.
Hi guys, welcome to my YouTube channel. ನಂಗೆ ಗೊತ್ತು, ಹೇಳ್ತೀನಿ ಸುಮ್ಮನಿರು ನೀನೇನು. Hi guys, welcome to my YouTube channel. ನನ್ನ ಜೊತೆಗಿದ್ದಾಳೆ ಸ್ವಾತಿ ಮಾಧವ್. ಸ್ವಾತಿ ಅವರು ಮೇವು ಕೊಟ್ಟಿದ್ದಾರೆ. ಡೈಟಿಂಗ್ ಡೈಟಿಂಗ್ ಫುಡ್.
ಮುಖ ಏನೂ ಇಲ್ಲ.
ಹೌದು, ನೋಡಿ ಇದ್ರಲ್ಲಿ ಏನಿದೆ ಇಲ್ಲೇ.
ನೆನ್ನೆ ನೋಡಿದ್ರಲ್ವ ವ್ಲಾಗಲ್ಲಿ ಕೆ ಎಫ್ ಸಿ ತಿಂತಿದ್ವಿ, ಈಗ ಡಯಟಿಂಗು.
ನಾವೀಗ ಹೊರಗಡೆ ಹೋಗ್ತಾ ಇದ್ದೀವಿ. ಎಲ್ಗೆ ಹೋಗ್ತಿದೀವಿ ಅಂತ ಹೇಳ್ತೀವಿ, ನಿಮ್ಗೆ ತೋರಿಸ್ತೀವಿ, ಬನ್ನಿ ಹೋಗೋಣ.
ನನಗೂ ಗೊತ್ತಿಲ್ಲ. ಇಲ್ಲಿಂದ ನಾನೇನ್ ತಗೊಂಡೆ?
ಎಲ್ಲೋ ಕರ್ಕೊಯ್ತೀನಿ ಅಂತ ಕರ್ಕೊಬಂದು ಇಲ್ಲಿ ಬೀದಿಗೆ ತಂದು ನಿಲ್ಸಿದ್ಯಲ್ಲ ನನ್ನ ನೀನು.
ನಾವು ಆ ಕಡೆಯಿಂದನೂ ಬರ್ಬೋದಾಗಿತ್ತು.
ಫುಲ್ ಆಫ್ ರೋಡ್ ಆಫ್ ರೋಡಲ್ಲಿ ಹೋಗ್ತಾ ಇದೀವಿ.
ಓಕೆ, ಇಲ್ಲಿಂದ ನಾನು ಏನ್ ತಗೊಂಡಿದ್ದೆ, ಇಲ್ಲಿಂದ ನಾನು ಸ್ಟ್ರೈಟ್ ಹೋದೆ ಅನ್ಸುತ್ತೆ. ಸ್ಮಿತಾ ಇವತ್ ಫುಲ್ ಟಮಕಿ ಟಮಕಿ ನಮ್ದು. ಅವ್ರ ಮನೆಗೆ ಹೋಯ್ತೀವೋ ಯಾರ ಮನೆಗೆ ಹೋಯ್ತೀವೋ ಗೊತ್ತಿಲ್ಲ
ಎಲ್ಲಿ ಕರ್ಕೊಂಡು ಹೋಯ್ತಿದ್ಯಾ ಅಂತ ಮಾತ್ರ ಗೊತ್ತಿಲ್ಲ.
ಗೊತ್ತಿಲ್ಲ ಬಟ್ ನಾವು ಹೋಯ್ತೀವಿ.
ಒಟ್ನಲ್ಲಿ ಹೋಯ್ತಾ ಇದೀವಿ ಅಷ್ಟೇ, ಯಾವ್ದೋ ರೋಡಲ್ಲಿ.
ಎಸ್ ಸ್ಮಿತಾ, ಇದು ಯಾವ ಗೆಸ್ ಅಂತ ನಂಗಂತೂ ಗೊತ್ತಿಲ್ಲ.
ಹಾ,
ಅಲ್ಲಿಂದ ಏನ್ ತಗೋಬೇಕು? ರೈಟಾ ಲೆಫ್ಟಾ? ಇಲ್ಲಿಂದ ಏನ್ ತಗೋಬೇಕು?
ನಿಂದು ಫ್ರೆಂಡ್ ಮನೆನಾ ನಂದು ಫ್ರೆಂಡ್ ಮನೆನಾ?
ನನ್ ಫ್ರೆಂಡ್ ಮನೆನೆ, ಬಟ್ ನಾನೇ ಒಂದೇ ಒಂದ್ಸತಿ
ಅಲ್ಲಿ ಗೋಟ್ಸ್ ಹಾಕಿದ್ದಾರೆ, ತೋರಿಸ್ತೀನಿ ನಿಮ್ಗೆ. ಏನು ಕಚ್ತಾ ಉಂಟೆ?
ತುಂಬಾ ಇದ್ಯಾ?
ಒಂದೇ ಒಂದಿದೆ ನೋಡ್ಬಾ.
ನೈಸ್. ಸ್ಮಿತನ್ ಫ್ರೆಂಡ್ ಇಲ್ಲೇ ಇದೆ.
ಹ್ಮ್ ಹೆಂಗೆ ನಾವೆಲ್ಲ ಹೋದ್ರು ನಾವು ಪ್ರಾಣಿ ಪ್ರಿಯರು ಅಂತ ನಮಗೆ ಪ್ರೂವ್ ಆಗ್ಬಿಡುತ್ತೆ ನಮಗೆ.
ಎಲ್ಲೋದ್ರೂ ಇರುತ್ತೆ. ಹೌದು ಹೌದು, ಇವಾಗ ಬರುತ್ತೆ ಸ್ವಲ್ಪ ಪ್ರಾಣಿ ಪ್ರಿಯರು.
ನೋಡು ನಾಯಿ. ಹ್ಮ್ ನಾಯಿ ನೋಡು, ನಾಯಿ ಮಲ್ಗುಂಟಲ್ಲಿ.
ಇಲ್ಲಿ ಇನ್ನೊಂದು ಪ್ರಿಯರು.
ಓ
ಹಾಯ್ ಪ್ರಿಯರು,
ಹಲೋ, ಇದ್ರ ಗೂಡ್ ನೋಡು ಮಚ್ಚ.
ಅಲ್ಲಿ
ಹುಚ್ಚು.
ಹಲೋ ಹಲೋ ಹಲೋ.
ಬನ್ನಿ ಬನ್ನಿ ಬನ್ನಿ. ಈ ಗೇಟ್ ತೆಗ್ದಿದ್ಯಾ ಮಾರೈತಿ, ಆಚೆಗೆ ಹೋಗ್ಬಿಟ್ಟತ್ತು.
ಇಲ್ಲ ಇಲ್ಲ, ಇವುಗಳಿಗೆ ಕಟ್ಟಿದ್ದಾರೆ.
ಅಲ್ಲಿ ತಿಂತಾರೆ ಅವ್ರೀಗ.
ಚಿನ್ನಮ್ಮ, ಇದು ನಿಂಗಲ್ಲ, ಇದು ರಕ್ಷಂಗೆ ಇರೋದು. ರಕ್ಷ ಮೇಕೆಗೆ ಕೊಟ್ಟು ನಿಂಗೆ ಕೊಡ್ತೀನಿ ಆಯ್ತಾ? ಇದು ಚಂದ ಇದೆ. ಇದೆಂತ ಉಂಡೆ ಉಂಡೆ?
ಅದಂಗೆ ಅದು ಹುಟ್ಟುತ್ತಾನೆ ಬಂದಿರುತ್ತೆ ಅದು.
ಅದಕ್ಕೆ ಇದಕ್ಕೆಲ್ಲ ಇಲ್ಲ, ಇದಕ್ಕೆ ಮಾತ್ರ ಇರೋದು ಉಂಡೆ. ಏನೋ ಎರಡು ಇದು ಇಲ್ಲಿ ಎಕ್ಸ್ಟ್ರಾ.
ಬಾಯ್ಲಿ ಎಂತ ಎಂತ ಮಾಡಬೇಕು?
ಸೀಬೆಕಾಯಿನ ಕಟ್ ಮಾಡ್ತಿರೋದು ನಾವು. ಕಟ್ ಮಾಡಿಬಿಟ್ಟು ಇದನ್ನ ನಾವು ಇವರಿಗೆ ಕೊಡ್ತೀವಿ.
ಕಚ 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 ಕಚ.
ಎಸ್,
ತಿನ್ನಿ ತಿನ್ನಿ. ಅವು ಅದಕ್ಕೆ
ಅದಕ್ಕೂ ಕೊಡೋಣ. ನನಗೆ ಭಯ, ಇಲ್ಲಿ ಇಡ್ತೀನಿ.
ಪಾಪ ಅದೆಂತ ಮಾಡಿದ್ದೆ ಮರೈತಿ ನಿಂಗೆ?
ಕೊಡು ಅದಕ್ಕೂ. ಇವರಿಬ್ರು ನೆಕ್ಕಿ ನೆಕ್ಕಿ ಆಟ ಆಡ್ತಾರೆ. ಚಿಕ್ಕದಾಗಿ ಕಟ್ ಮಾಡಬೇಕು ನಮ್ಮ ಮಕ್ಳುಗಳು ಅನ್ಕೊಂಡು. ಕೊಡಿ. ಇದರಲ್ಲಿ ಬೇರೆ ಹುಳಗಳೈತೆ.
ತಿನ್ನ ತಿನ್ನ, ಹತ್ರ ಹಾಕು, ಅದಕ್ಕೆ ಸಿಕ್ಕಲ್ಲ.
ಯಾವ್ದ್ಯಾವ್ದು ಎಷ್ಟೆಷ್ಟು ನೀನು
ಮಾತಾಡ್ಸೋದನ್ನ.
ಅದೇ ನಂಗೆ ವಾಟ್ಸಪ್ ಮಾಡೋದು, ನಾನು ಆರ್ಡರ್ ಮಾಡ್ತೀನಿ.
ಲೇ, ಇಲ್ಲಿ ನನ್ನ ಕೈಯಲ್ಲಿ. ಆ
ಇದೆ ಇದೆ ಹಾಳು ಮಾಡ್ದಾ?
ಏನಕ್ಕೆ ಇವಾಗ ಇಟ್ಟೆ ಅಲ್ಲಿ?
ಐನೂರು ರೂಪಾಯಿ ಅನ್ಸುತ್ತದು, ನಿಂಗೋಸ್ಕರ ಡಿಸ್ಕೌಂಟ್ ನಾನ್ನೂರು ರೂಪಾಯಿ.
ಲೇ, ನೀನೆಂತ ನನಗೆ ಗೊತ್ತಿಲ್ವಾ? ಐನೂರು ರೂಪಾಯಿ ನಿಂದು ಚುಂಚ ನೆಕ್ಕಾದ್ಮೇಲೆ ನನಗೆ ಯಾಕೋ ಉರಿತೈತೆ ಕೈನ.
ನಾನ್ನೂರು ರೂಪಾಯಿ ಕೊಟ್ಬಿಟ್ಟು.
So ನಾವು we are on the way to ಸಂತೆ,
ಬಾಯ್. ಮೈಸೂರು ಸಂತೆ.
ಮೈಸೂರು ಸಂತೆ. ಸೊ ಇವತ್ತು ಮೈಸೂರು ಸಂತೆದು ಲಾಸ್ಟ್ ಡೇ. ಸೊ ಇವತ್ತೇ ವಿಸಿಟ್ ಕೊಡೋಣ ಅಂತ ನಾವು ಹೋಗ್ತಿದೀವಿ. ಸಿಕ್ಕಾಪಟ್ಟೆ ಜನ ಅನ್ಸುತ್ತೆ. ಫ್ರೈಡೆ ಫುಲ್ ಖಾಲಿ.
ನಮ್ಮ ಮೈಸೂರಿನ ಜನ ಎಲ್ಲ ಇವತ್ತು ಇಲ್ಲೇ ಸೇರ್ಬಿಟ್ಟಿದ್ದಾರೆ ಮೈಸೂರು ಸಂತೆಲೆ.
The last day.
ಹಾ. Aunty is looking good. Come on, let's go. ಎಲ್ಲಿ ಮಿರರ್ ಅಲ್ಲಿ ನಾವಿದ್ದೀವಿ.
ಈ ಪಾಪು ಆಡೋ ಥರ ಎಲ್ಲ ನೋಡಿದಾಗ ನನಗೆ ಅನ್ನಿಸ್ತಿದೆ, ನಾನು ಇದೇ ತರ ಚಿಕ್ಕ ಹುಡುಗಿನೇ ಆಗಿದ್ದು ಅಂದ್ರೆ ನಾನು ಈ ಥರ ಎಲ್ಲ ಆಡ್ತಿದ್ದೆ. ಈ ತರ ಎಲ್ಲ ಆಡ್ಬೇಕು ಅಂತ ಅನ್ನಿಸ್ತೈತೆ, ಆದ್ರೆ ಆಡಕ್ಕಾಗಲ್ವೇ. Come on, yes, start, yo yo.
Finally ಮೈಸೂರು ಸಂತೆ ಮುಗಿಸ್ಕೊಂಡು ನಾವು ಹೋಗ್ತಾ ಇದೀವಿ ಮನೆಗೆ. ನೀವು ಬನ್ನಿ, ಎಂಜಾಯ್ ಮಾಡಿ, ಚೆನ್ನಾಗಿದೆ.
Yes, bye.
ಅಷ್ಟೇ. Tata.